ಇಲ್ಲಿ ನೋಡ್ತಾ ಇದ್ದೀರಾ, ಬರೀ ಹಂಡ್ರೆಡ್ ಅಂತ ಈ ಬ್ಯಾಗ್ಸ್ ಎಲ್ಲ. ಗೈಸ್, ನೀವು ನೋಡ್ತಿರ್ಬೋದು, ಇಲ್ಲಿ ಇರ್ತಕ್ಕಂಥ ಟಿ ಶರ್ಟ್ಸ್ ಎಲ್ಲ ಇನ್ನೂರು ರೂಪಾಯಿ ಅಂತೆ. ಬೆಲ್ಟು ನೂರು ರೂಪಾಯಿಗೊಂದ.
ನೂರು ರೂಪಾಯಿ.
ಹಲೋ, ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ Kotenaduhudga Prajwal ಮಾತನಾಡ್ತಾ ಇರೋದು. ಗೈಸ್, ಎಲ್ಲ ನನ್ನ ಕನ್ನಡ ನೆಚ್ಚಿನ ವೀಕ್ಷಕರಿಗೆ ಸೊ ನನ್ನ ಮತ್ತೊಂದು ಮಗದೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಗೈಸ್, ಇವತ್ತು ನಾನು ಎಲ್ಲಿಗೆ ಬಂದಿದ್ದೀನಿ ಅಂದ್ರೆ ಕರ್ನಾಟಕ ರಾಜ್ಯದ ರಾಜಧಾನಿಯಾಗಿರ್ತಕ್ಕಂತಹ ಬೆಂಗಳೂರಿನಲ್ಲಿ ನಡೀತಿರ್ತಕ್ಕಂತಹ ಒಂದು ಚಿಕ್ಕಪೇಟೆ ಅನ್ನೋ ಏರಿಯಾದಲ್ಲಿ ಇರುವ ಒಂದು ಸಂಡೇ ಬಜಾರ್ಗೆ ಬಂದಿದ್ದೀವಿ. ಸೊ ಅದು ಸಂಡೇ ಹೊತ್ತು ತುಂಬಾ ಜೋರಾಗಿ ನಡೆಯುತ್ತೆ. ಸೊ ಬನ್ನಿ, ನಿಮ್ಗೆಲ್ಲ ತೋರಿಸ್ತೀನಿ ಇದು ಹೆಂಗ್ ನಡೀತದೆ ಏನು ಅಂತ. ತುಂಬಾ ಚೀಪಾಗೆ ಇಲ್ಲಿ ಐಟಮ್ ಸಿಗುತ್ತೆ. ಸೊ ಬರೀ ತೋರಿಸ್ತೀನಿ ನೋಡಿ, ಇಲ್ಲಿ ಎಷ್ಟೊಂದ್ ಜನ ನಿಂತಿದ್ದಾರೆ. ಸೊ ನೋಡ್ಬೋದು ನೀವು ಇಲ್ಲಿ ತುಂಬಾ ಚೀಪಾಗೆ ಎಲ್ಲಾ ವಸ್ತುಗಳು ಸಿಗುತ್ತೆ. ಸೊ ಇದನ್ನ ಸಂಡೇ ಬಜಾರ್ ಹಾಗೆ chor bazaar ಅಂತ ಕೂಡ ಕರೀತಾರೆ. ಸೊ ಇಲ್ಲಿ ಯಾವ್ಯಾವ ಐಟಮ್ ಎಷ್ಟೆಷ್ಟು ಸಿಗುತ್ತೆ ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ. ಸೊ ಗೈಸ್, ನೀವಿಲ್ಲಿ ನೋಡ್ತಿರ್ಬೋದು ಎಷ್ಟೊಂದ್ ಜನ ಇದೆ ಅಂತ. ನಿಜ ತುಂಬಾ ರಶ್ ಇದೆ ನೋಡಿ, ಸಖತ್ತು ಜನ ಇದ್ದಾರೆ. ಸಂಡೇ ಬಜಾರ್ ಫುಲ್ ರಶ್ ಇದೆ. ಓ, ಇದ್ರ ಸೆಂಟ್ರಲ್ಲಿ ನಾವು ಹೋಗಿ ಅದ್ರ ಪ್ರೈಸ್ ಕೇಳೋದು ತುಂಬಾ ಕಷ್ಟ ಆಗುತ್ತೆ. ಆದ್ರೂ ನಿಮ್ಗೋಸ್ಕರ ನಾನು ತಿಳಿಸ್ಕೊಡ್ತೀನಿ ಬನ್ನಿ. ನೋಡಿ, ಇಲ್ಲಿ ಪಾತ್ರೆ ಸಾಮಾನ ಹಿಡಿದು ಬಟ್ಟೆ, ಬ್ಯಾಗು, ಪ್ರತಿಯೊಂದು ಐಟಮ್ ಕೂಡ ಸಿಗುತ್ತೆ. ಎಲೆಕ್ಟ್ರಾನಿಕ್ ಐಟಮ್ಸ್ ಕೂಡ ಸಿಗುತ್ತೆ. ಸೊ ಬನ್ನಿ, ಇಲ್ಲಿ ಪರ್ಚೇಸ್ ಮಾಡ್ತಾ ಇದ್ದಾರೆ, ಕೇಳೋಣ. ಗೈಸ್, ನೀವು ನೋಡ್ತಿರ್ಬೋದು ಇಲ್ಲಿ ಇರ್ತಕ್ಕಂಥ ಟಿ ಶರ್ಟ್ಸ್ ಎಲ್ಲ ಇನ್ನೂರು ರೂಪಾಯಿ ಅಂತೆ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದಾರೆ. ಸೊ ಆ ಕಡೆ ಶೂ ಇದೆ, ಬನ್ನಿ ಹೋಗೋಣ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಶೂಸ್ ಅಂಗಡಿಗೆ ಬಂದಿದೀವಿ. ಶೂಸ್ ನೋಡಿ ಹೆಂಗಿದೆ ಅಂತ. ಓನ್ಲಿ ತ್ರೀ ಫಿಫ್ಟಿ ಅಂತೆ. ಸೊ ತುಂಬಾ ಕಮ್ಮಿ ಸಿಗುತ್ತೆ ಶೂಸ್ ಕೂಡ, ಬರೀ ತ್ರೀ ಫಿಫ್ಟಿ ಅಂತೆ ಹೋಲ್ಸೇಲ್ ಆಗಿ. ನೋಡಿದ್ರಲ್ಲ, ಹೊರಗಡೆ ಆ ಶೂಸು ನಿಮ್ಗೆ ಫೈವ್ ಹಂಡ್ರೆಡ್ ಇಂದ ಸೆವೆನ್ ಹಂಡ್ರೆಡ್ ಅಮೌಂಟ್ ಹೇಳ್ತಾರೆ. ಸೊ ಇಲ್ಲಿ ಬರೀ ತ್ರೀ ಫಿಫ್ಟಿ ಸಿಗ್ತಾ ಇದೆ. ಇನ್ನು ಬಟ್ಟೆಗಳಿದೆ, ಬನ್ನಿ ನೋಡೋಣ. ನೋಡಿ, ಇಲ್ಲಿ ಬಟ್ಟೆಗಳು ನೋಡ್ತಾ ಇರ್ಬೋದು ನೀವು, ಇಲ್ಲಿ ಎಷ್ಟೊಂದಿದೆ. ಎಷ್ಟಿದು ಟಿ ಶರ್ಟ್ಸ್? ಗೈಸ್ ನೋಡಿ, ಇಲ್ಲಿ ಅಲ್ಲಿ ಟೂ ಹಂಡ್ರೆಡ್ ಆದ್ರೆ ಇಲ್ಲಿ ಒನ್ ಫಿಫ್ಟಿ ಅಂತೆ. ನೋಡಿ, ಇಲ್ಲಿ ಜೂಡಿಯೋ ಲೇಬಲ್ ಕೂಡ ಇದೆ. ಸೊ ತುಂಬಾ ಜನ ಇದ್ದಾರೆ ಗೈಸ್, ನಿಜ ಹೆವಿ ಕ್ರೌಡ್ ಇದೆ. ನಾನು ಫಸ್ಟ್ ಟೈಮ್ ಬಂದಿರೋದು. ಸೊ ನೋಡೋಣ ಬನ್ನಿ. ಇಷ್ಟು ಇಲ್ಲಿ ನಮ್ಗೆ ಬ್ಯಾಗ್ ಕೂಡ ಅವೈಲಬಲ್ ಇದೆ. ಸೊ ನೋಡೋಣ ಬ್ಯಾಗ್ಸ್ ಎಷ್ಟು ಅಂತ. ಅಂಕಲ್, ಇದು ಎಷ್ಟಾಗುತ್ತೆ? ಹಾ,
Thousand five hundred,
thousand five hundred. ಕಡಿಮೆ ಆಗಲ್ವಾ
thousand two hundred,
sir?
thousand two.
Thousand two hundred ಹೇಳ್ತಾ ಇದ್ದಾರೆ ನೋಡಿ. ಸೊ ಮಾತಾಡಿದ್ರೆ ಇನ್ನೂ ಕಡಿಮೆ ಮಾಡಿಸ್ಬೋದು. ಸೊ ನಮ್ಗೆ ಅದ್ ಬೇಕಾಗಿಲ್ಲ. ಸೊ ಹಂಗಾಗಿ ನಾನು ಕೇಳಕ್ ಹೋಗ್ತಾ ಇಲ್ಲ ಜಾಸ್ತಿ. ಸೊ ಬನ್ನಿ ಮುಂದೆ ಹೋಗೋಣ. ಈ ಟೇಬಲ್ ಕೇಳೋಣ ಬನ್ನಿ. ಅಂಕಲ್, ಎಷ್ಟಿದು? ಕಿತ್ನಾ? Two two fifty. S ನೋಡಿ, ಇದನ್ನ ಇದ್ದು ಇನ್ನೂ ಕಡಿಮೆ ಕೊಡ್ತಾರೆ ಬೇಕಾದ್ರೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ. ಸೊ ಮುಂದೆ ಹೋಗೋಣ ಬನ್ನಿ. ಇನ್ನೂ ಎಷ್ಟೆಷ್ಟು ಎಲೆಕ್ಟ್ರಾನಿಕ್ ಐಟಮ್ಸ್ ಎಲ್ಲ ಇರುತ್ತೆ. ಸೊ ಬ್ಯಾಗ್ಸ್ ಕೇಳೋಣ ಬನ್ನಿ. ಇಲ್ಲಿ ಜೆರ್ಸಿ ಇದೆ. ಜೆರ್ಸಿ ಭಯ್ಯ ಕಿತ್ನಾ?
कौन सा ये चार ಕಮ್ಮಿ हो जाएगा.
ಎಷ್ಟಾಗುತ್ತೆ ಟೋಟಲ್?
ನಾನ್ನೂರು ಕಡಿಮೆ ಆಗುತ್ತೆ ಅಣ್ಣ.
ಗೈಸ್, ಕಡಿಮೆ ಆಗುತ್ತೆ ಅಂತ ಹೇಳ್ತಿದ್ದಾರೆ ನೋಡಿ, ನಾನ್ನೂರು ರೂಪಾಯಿ ಹೇಳ್ತಾ ಇದ್ದಾರೆ. ಸೊ ಇನ್ನು ನಾವು ಕಡಿಮೆ ಮಾಡ್ಸಿದ್ರೆ ಒಂದು ಇನ್ನೂರು ರೂಪಾಯಿ, ಇನ್ನೂರ ಐವತ್ತು ರೂಪಾಯಿಗೆ ತಗೋಬೋದು. ನೋಡಿ ಇಲ್ಲಿ ಶಾರ್ಟ್ಸು ಎಲ್ಲ ಪ್ರತಿಯೊಂದೂ ಸಿಗುತ್ತೆ, ನೋಡ್ತಾ ಇರ್ಬೋದು ನೀವು ಇಲ್ಲಿ. ಪಾತ್ರೆ ಐಟಮ್ಸ್ ಕೂಡ ಸಿಗುತ್ತೆ. ಸೊ ಬನ್ನಿ, ನಿಮ್ಗಿನ್ನ ತಿಳಿಸ್ತೀನಿ ನೆಕ್ಸ್ಟ್ ಏನೇನು ಐಟಮ್ ಇರುತ್ತೆ ಎಲ್ಲ ತಿಳಿಸ್ತೀನಿ ಬನ್ನಿ. ಹಂಗಲ್ಲ ಎಷ್ಟು ಪ್ಯಾಂಟ್ಸು?
ಮುನ್ನೂರು.
ಕಡಿಮೆ ಆಗಲ್ವಾ?
ಇಪ್ಪತ್ತು ಕಮ್ಮಿ ಕೊಡಿ.
T shirts?
ಇನ್ನೂರು ರೂಪಾಯಿ.
ಸೊ ಗೈಸ್ ನೋಡಿ ಇಲ್ಲಿ ಟಿ ಶರ್ಟ್ಸು ಇದು ಇನ್ನೂರು ರೂಪಾಯಿ ಹೇಳ್ತಾ ಇದ್ದಾರೆ. ಸೊ ಅಲ್ಲಿ ಬ್ಯಾಗಿ ಪ್ಯಾಂಟ್ ಇದೆ, ಸೊ ಅದು ಮುನ್ನೂರು ಹೇಳ್ತಾ ಇದ್ದಾರೆ, ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಬನ್ನಿ, ಇಲ್ಲಿ ಟ್ರಾಫಿಕ್ ಆಗ್ತಾ ಇದೆ, ಮುಂದೆ ಹೋಗೋಣ. ಇಲ್ಲಿ ನೋಡ್ತಾ ಇದ್ದೀರಾ, ಬರೀ ಹಂಡ್ರೆಡ್ ಅಂತ ಈ ಬ್ಯಾಗ್ಸ್ ಎಲ್ಲ. ಸೊ ನೋಡಿ ಆರಾಮಾಗಿ ತಗೋಬಹುದು. ಕ್ವಾಲಿಟಿ ಬಗ್ಗೆ ಗೊತ್ತಿಲ್ಲ. ಸೊ ಬ್ಯಾಗು ಹಂಡ್ರೆಡ್ ರುಪೀಸ್ ಅಷ್ಟೇ. ಓ ತಗೋಬಹುದು ಅಂತ ಹೇಳ್ತೀನಿ. ಬೆಲ್ಟು ನೂರು ರೂಪಾಯಿಗೊಂದ.
ನೂರು ರೂಪಾಯಿ.
ಪರ್ಸೆಲ್ಲ ಸೇಮಾ? ಕಡಿಮೆ ಆಗಲ್ವಾ? ಓಕೆ ಗೈಸ್ ನೋಡಿ ಇಲ್ಲಿ ಹೇಳ್ತಾ ಇದ್ದಾರೆ ಬೆಲ್ಟ್ ಎಲ್ಲ ಕಡಿಮೆ ಆಗುತ್ತಂತೆ. ಹಾಗೆ ಅಂಕಲ್ thanks.
Chaat chaat.
Guys ನೋಡಿದ್ರಲ್ಲ, ಬೆಲ್ಟ್ ಎಲ್ಲ ಬರೀ ಹಂಡ್ರೆಡ್ ರುಪೀಸ್, ಇನ್ನೂ ಕಮ್ಮಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಹೆಂಗ್ ಕೂಗಾಡ್ತಾ ಇದ್ದಾರೆ ಅಂತ. So Sunday bazaar Sunday full famous, ಬೆಂಗಳೂರಿಗೆನೆ famous ಇದು. ಭಯ ಎಷ್ಟು ಒಂದು ಇದು ಎಷ್ಟಾಗುತ್ತೆ?
ಯಾವುದು ಪ್ರೆಸ್ಟೀಜಾ?
ಹಾ,
ಪ್ರೆಸ್ಟೀಜ್ ಬಂದು ನೈನ್ ಫಿಫ್ಟಿ ಆಗುತ್ತೆ.
ಕಡಿಮೆ ಆಗಲ್ವಾ? ಕಡಿಮೆ
ಪ್ರೆಸ್ಟೀಜ್ ಅದು ಸೆವೆನ್ ಫಿಫ್ಟಿ what ಬರುತ್ತೆ.
ಹೌದಾ? ಕಡಿಮೆ ಅಂದ್ರೆ ಎಷ್ಟು ಇದೆ ಇಲ್ಲಿ?
Eight fifty.
Eight fifty. ಯಾವ ಕಂಪ್ನಿ ಇದು?
ಇದು ಕೈಲಾಶ್ ಇದೆ.
ಹಾ ಗೈಸ್ ನೋಡಿ ಇಲ್ಲಿ ಏಯ್ಟ್ ಫಿಫ್ಟಿ ರುಪೀಸ್ ಅಂತೆ. ಸೊ ಮಾತಾಡಿದ್ರೆ ಇನ್ನೂ ಕಡಿಮೆ ಮಾಡ್ತಾರೆ, ಪಕ್ಕಾ ಮಾಡ್ತಾರೆ. ಸೊ ಇಲ್ಲೇನು ಫಿಕ್ಸೆಡ್ ರೇಟ್ ಅಂತ ಏನಿಲ್ಲ. ಸೊ ಅದು ಕೂಡ ತಾಮ್ರದ್ದು ಅಂತ, ತಾಮ್ರದ ಕಲರ್ ಇದೆ. ಸೊ ತಾಮ್ರನ ಇಲ್ಲ ಅಂತ ಗೊತ್ತಿಲ್ಲ. ಸೊ ಅದನ್ನ ಒರಿಜಿನಲ್ ಚೆಕ್ ಮಾಡಕ್ಕಾಗಲ್ಲ ನಾವು. ಇಲ್ಲಿ ಸೈಕಲ್ಸ್ ಕೂಡ ಇದೆ ಚಿಕ್ಕ ಮಕ್ಳಿಗೆ. ನೋಡಿ ಇಲ್ಲಿ ಪ್ರತಿಯೊಂದು ಐಟಮ್ ಇದೆ. ಮನೆಗೆ ಬೇಕಾಗಿರೋ ಡ್ರಮ್ಮು, ಬ್ಯಾಗ್ಸು, ಸ್ಪೂನ್ಸು, ನೋಡಿ ಇಲ್ಲಿ ವಾಟರ್ ಹೀಟರು ಪ್ರತಿಯೊಂದೂ ಸಿಗುತ್ತೆ. ಸೊ ಬಂದು ನೀವು ಇಲ್ಲಿ ಪರ್ಚೇಸ್ ಮಾಡ್ಬೋದು. ಆದ್ರೆ ಬಾಳಿಕೆ ಬರುತ್ತಾ ಇಲ್ವೋ ಗೊತ್ತಿಲ್ಲ. ನೋಡಿ ಇಲ್ಲಿ ಹೆಂಗ್ ಹರ್ಸ್ಕೊಂಡ್ ಸಾಯ್ತಾರೆ ನೋಡಿ. ಇಲ್ಲಿ ಪ್ರತಿಯೊಂದು ಐಟಮ್ ಸಿಗುತ್ತೆ. Guys, ಇಲ್ಲಿ ಜಾಕ್ ಇದೆ, ಬನ್ನಿ ಕೇಳೋಣ. ಅಂಕಲ್ ಜಾಕ್ ಎಷ್ಟಾಗುತ್ತೆ ಇದು?
ಎರಡ್ ಸಾವಿರ.
ಎರಡ್ ಸಾವಿರ. ಕಡಿಮೆ ಆಗಲ್ಲ? ಕಡಿಮೆ
ಸಾವಿರದ ಒಂಬೈನೂರು. ದೊಡ್ಡ ಜಾಕಿ.
ರೆಸ್ಟ್ ಹಿಡ್ದು ಹೋಗ್ಬಿಟ್ಟಿದೆ ಎಲ್ಲ ಅದು.
ಓಕೆ, ಎಷ್ಟು ನೋಡಿದ್ರಲ್ಲ? ಹಾ, ಬೇಡ ಬಿಡಿ. ಗೈಸ್, ನೀವು ನೋಡಿದ್ರಲ್ಲ ಜಾಕು ಬರೀ ತೌಸಂಡ್ ನೈನ್ ಹಂಡ್ರೆಡ್ ಹೇಳಿದ್ರು. ಕೊನೆಗೆ ಎಷ್ಟು ಕೊಡ್ತೀಯ ಅಂತ ಕೇಳಿದ್ರು. ತೌಸಂಡ್ ಫೈವ್ ಹಂಡ್ರೆಡ್ ಅಂದ್ರು ಕೊಟ್ಬಿಡ್ತಾರೆ. ಸೊ ಅದು ಅದು ವರ್ಕ್ ಆಗುತ್ತೋ ಇಲ್ಲ ಗೊತ್ತಾಗಲ್ಲ. ತಗೊಂಡ್ಮೇಲೆ ಅದಕ್ಕೆ ಇವರು ವಾರಂಟಿ ಏನು ಕೊಡಲ್ಲ. ಸೊ ಅದೇನೇ ಇಲ್ಲಿ ಫಾಲ್ಟ್ ಆಗಿರೋದು. ಈ ವಾರ ಇಲ್ಲ ಹಾಕ್ದವ್ರು ನೆಕ್ಸ್ಟ್ ವೀಕು ಎಲ್ಲ ಹಾಕ್ತಾರೆ ಅಂಗಡಿ ಗೊತ್ತಿಲ್ಲ, ಅವ್ರು ಹಾಕಿದ ಜಾಗದಲ್ಲೇನೆ ಅಂತ ಹೇಳಿದ್ರು ಅವರು. ಇಲ್ಲಿ ಬ್ಲೂಟೂತ್ ಇದೆ, ಬನ್ನಿ ಕೇಳೋಣ. ಭಯ್ಯ, ಬ್ಲೂಟೂತ್ ಎಷ್ಟು? ಕಿತ್ನಾ?
वो फाइव हंड्रेड पड़ता है वो।
ಕಮ್ಮಿ ಆಗಲ್ವಾ? ಕಡಿಮೆ ಪ್ರೈಸ್ ಲೋ.
फोर फिफ्टी पड़ता है।
ये ಕೇಬಲ್ ಕಿತ್ನಾ?
केवल
ಒನ್ ಫಿಫ್ಟಿ. ಅಷ್ಟು ಫೈವ್ ಹಂಡ್ರೆಡ್.
अलग अलग है।
अलग अलग कितना?
वो four hundred.
Four hundred. Speaker same है?
ठीक है।
हाँ, कितना? Two fifty. ಇದು ಗಾರ್ಡ್ ಕ್ಲೀನ್. ಗೈಸ್, ನೋಡಿ ಇಲ್ಲಿ ಶೇವಿಂಗ್ ಬಿಲ್ಲು. ಕಿತ್ನಾ ಭಯ್ಯ? Three fifty. Guys, ನೋಡಿ ಇಲ್ಲಿ ತ್ರೀ ಫಿಫ್ಟಿ ಹೇಳ್ತಾ ಇದ್ದಾರೆ, ಇನ್ನೂ ಕಡಿಮೆ ಆಗುತ್ತೆ ಇದು. ಸೊ ಚೆನ್ನಾಗಿದೆ, thanks ಭಯ್ಯ. ನೋಡ್ತಾ ಇರ್ಬೋದು ನೀವು ಇಲ್ಲಿ. ಸೊ ಇಲ್ಲಿ ನೋಡಿ, ಇಲ್ಲಿ ಪ್ರತಿಯೊಂದು ಕುಕ್ಕರು ಎಲ್ಲ ಇದೆ. ಸೊ ಬಂದು ನೀವು ಪರ್ಚೇಸ್ ಮಾಡ್ಬೋದು. ಗೈಸ್, ನೋಡಿ ಇಲ್ಲಿ ಯಾವ ತಗೊಂಡ್ರೆ ಐವತ್ತಂತೆ ಇಲ್ಲಿ.
ಐವತ್ತು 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 ಐವತ್ತು.
ಎಷ್ಟು? ಬರೀ ಐವತ್ತು ರೂಪಾಯಿಗೆ ನಿಮ್ಗೆಲ್ಲ ಸಿಗ್ತಾ ಇದೆ ನೋಡಿ. ಜರ್ಕಿನ್ ರೂಪ್ ಬರೀ ಐವತ್ತು ರೂಪಾಯಿಗೆ ಸಿಗ್ತಾ ಇದೆ. ಸೊ ನೋಡ್ಬೋದು ನೀವು ಇಲ್ಲಿ. ಸೊ ನನ್ಗೆ ಬೇಕಾಗಿಲ್ಲ, ಬನ್ನಿ ಮುಂದೋಗೋಣ. ಸೊ ನೀವು ಬಾರ್ಗೇನ್ ಮಾಡಿದಷ್ಟು ಕಡಿಮೆಗೆ ಇಲ್ಲಿ ಕೊಡ್ತಾರೆ. ಸೊ ನನಗೆ ಭಯ ಆಗ್ತಿದೆ ಇಲ್ಲಿ ಅಲ್ಲಿ ಯಾರಾದ್ರೂ ಕಿತ್ಕೊಂಡು ಹೋಗ್ಬಿಟ್ರೆ ಅಂತ. ಸೊ ಫಸ್ಟ್ ಟೈಮ್ ಬಂದಿರೋದು, ಸೊ ಹಂಗಾಗಿ ನನಗೂ ನೀಟಾಗಿ ಗೊತ್ತಿಲ್ಲ ಎಲ್ಲೆಲ್ಲಿ ಏನೇನಿದೆ ಅಂತ. ಸೊ ಆದ್ರೂ ನಿಮ್ಗೆ ತೋರ್ಸೋಣ ಅಂತ ಬಂದಿದ್ದೀನಿ. ದಯವಿಟ್ಟು ಇದೇ ತರ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇರಿ. ಟ್ರೈಪೋಡ್ ಇದೆ, ಬನ್ನಿ ಕೇಳೋಣ. ಬೈ, ಕಿತ್ನ ಇದೆ?
सौ ರೂಪಾಯಿ ಅದು. ಹಾ,
ಎಷ್ಟು?
ಐನೂರ ಐವತ್ತಣ್ಣ.
ಅವ್ರು ಹೇಳಿದ ರೇಟೇ ಇರಲ್ಲ, ಯಾವ್ದು ಕೂಡ ಇಲ್ಲಿ ಫಿಕ್ಸ್ ಅಲ್ಲ. ಸೊ ಗೈಸ್, ಈ ವಿಡಿಯೋ ತುಂಬಾ ಲೆಂತಿ ಆಗುತ್ತೆ. ಸೊ ಅದಕ್ಕೆ ಪಾರ್ಟ್ ಒನ್ ಅನ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. So waiting for part two. Bye.